ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಒಂದು ಮೀಟಿಂಗ್ ಕರೆದಿದ್ದಾರೆ, ಇವತ್ತು ಮೀಟಿಂಗ್ ಕರೆದಿದ್ದೇವೆ. ಕುಂದುಕೊರತೆ ಸಭೆ ಅಂದ್ಬಿಟ್ಟು ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ. ಈಗ ಕೆ ಇ ಬಿಲಿ ತಿರ್ಗಾ ಅಕ್ರಮ ಸಕ್ರಮ ಜಾರಿ ಮಾಡಿದ್ದಾರೆ. ತುಂಬ ಅಂದರೆ ಮೂವತ್ತು ಸಾವಿರ ಕಟ್ಟಿ, ಮೂವತ್ತೆರಡು ಸಾವಿರ ಕಟ್ಟಿ ಈ ಥರ ಸಮಸ್ಯೆ ಆಗಿದೆ. ಮೊದಲು ಹನ್ನೆರಡು ಸಾವಿರ ಹದಿಮೂರು ಸಾವಿರಕ್ಕೆ ಇದು ಮಾಡಿದರು. ಕೆಲವ್ರು ಕಟ್ಟಿದ್ದಾರೆ. ನೈಂಟಿ ಪರ್ಸೆಂಟ್ ಜನ ಏನೋ ಕಟ್ಟಿದ್ರೆ ಇನ್ನೂ ಟೆನ್ ಪರ್ಸೆಂಟ್ ಜನ ಇರ್ಬೋದು ಮೋಸ್ಟ್ಲಿ. ಅವ್ರಿಗೂ ಸ್ವಲ್ಪ ಕಾಲಾವಕಾಶ ಕೊಡಬೇಕು ಅಂದ್ಬಿಟ್ಟು ಈ ಮೂಲಕ ಕೇಳ್ಕೊಳಕ್ಕೆ ನಾವೆಲ್ಲ ಸೇರಿದ್ದೀವಿ ಇವತ್ತು. ಕೆ ಇ ಬಿಗೆ ಹೋಗೊಂದು ತಿಳುವಳಿಕೆ ಕೊಟ್ಬಿಟ್ಟು ಬರೋ. ಮತ್ತು ಇಲ್ಲಿ ಮಾರುಕಟ್ಟೆಯಲ್ಲಿ ಏನಾಗಿದೆ, ಬೆಳಿ ಚೀಟಿ ವ್ಯವಹಾರ ಅಂದರೆ ಟೊಮೊಟೊ ಇಪ್ಪತ್ತಾರು ಇಪ್ಪತ್ತೇಳು ಇರುತ್ತೆ, ಇಲ್ಲೆಲ್ಲ ಇಪ್ಪತ್ತು ರೂಪಾಯಿ ಹದಿನೆಂಟು ರೂಪಾಯಿ ಈ ಥರ ಬೆಳೆ ಚೀಟಿ ವ್ಯವಹಾರ ಮಾಡ್ತಿದ್ದಾರೆ. ಆಮೇಲೆ ಕಮಿಷನು ಪಾಪ ಗೊತ್ತಿರೋರ್ಗೊಂದು ಗೊತ್ತಿಲ್ಲದಿರೋರ್ಗೊಂದು ಈ ಥರ ಮಾಡ್ತಾಯಿದ್ದಾರೆ ಇಲ್ಲಿ ಮಾರ್ಕೆಟಲ್ಲಿ. ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಬೇಕು, ಅದೊಂದು ಮಾಡೋಣ. ಕೆ ಇ ಬಿ ಸಮಸ್ಯೆ ಮತ್ತು ಇದು ನಮ್ಮ ರೈತರ ಕುಂದುಕೊರತೆ ಸಭೆ ಏನಿದೆ ಅದನ್ನು ಮಾಡಿ ಮುಗಿಸ್ಕೊಂಡು ಕೆ ಇ ಬಿ ಮತ್ತು ಇಲ್ಲಿ ಎ ಪಿ ಎಮ್ ಸಿಲಿ ಮಾತಾಡಿ ಆ ಬೆಳೆ ಚೀಟಿನ ತಪ್ಪಿಸಿ ಮಾಮೂಲಿ ಏನೀಗ ಮಾರ್ಕೆಟಲ್ಲಿ ಮಾಮೂಲಿ ಚೀಟಿ ಇದೆ, ಆ ವಾರಸ್ದಾರ ಯಾರು ಏನು ಎತ್ತಲ ಇವೆಲ್ಲ ಗೊತ್ತಾಗಬೇಕು. ದಳ್ಳಾಳಿಗಳು ಅವ್ಳು ನಿಲ್ಲಬೇಕು ಅಂದರೆ ಅವರನ್ನು ಸ್ಟ್ರೈಕ್ ಮಾಡಲೇಬೇಕು, ಮಾಡೋಣ. ಮುಂದಿನ ದಿನಗಳಲ್ಲಿ ಇದನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿಸಿ ಮಾಡೋಣ. ಈಗ ತಿಳುವಳಿಕೆ ತಿಳುವಳಿಕೆ ತಿಳಿಸಿ ಹೋಗ್ಬೇಕು.
ಸೋಲಾರ್ ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ರು.
ನನ್ನ ಹೆಸರು ಒಳಗೆರೆ ಗಣೇಶ್, ಜಿಲ್ಲಾಧ್ಯಕ್ಷ.
ಯಾವ ರೈತರಿಗೂ ಕೂಡ ಸೋಲಾರ್ ಈಗ ತೋಟಗಾರಿಕೆ ಆಗಲಿ, ಕೃಷಿ ಇಲಾಖೆ ಆಗಲಿ, ಸಂಬಂಧಪಟ್ಟಂತ ಚೆಸ್ಕಾಮಿಂದ ಆಗಲಿ ಒಂದು ರೂಪಾಯಿ ಕೆಲಸ ಎಲ್ಲೂ ಮಾಡಿಲ್ಲ. ನೀವು ರೈತರು ಅಳವಡಿಸ್ಕೊಳ್ಳಿ, ನಾವು ಸಬ್ಸಿಡಿ ಇನ್ಪುಟ್ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಬಂಡವಾಳಶಾಹಿಗಳು ನೂರಾರು ಎಕರೆಗೆ ಸೋಲಾರ್ ಪ್ಲಾಂಟ್ ಮಾಡ್ತೀವಿ ಅಂತ ಹೇಳಿದ್ರೆ ಟೆಂಡರ್ ಕೊಟ್ಟು ಅವ್ರಿಗೆ ನೇರವಾಗಿ ಹಣವನ್ನು ಕೊಡ್ತಕ್ಕಂಥ ವರ್ಗಾವಣೆ ಮಾಡ್ತಕ್ಕಂಥದ್ದು ಆಗ್ತಾ ಇದೆ. ಬಡ ರೈತ, ಕಾರ್ಮಿಕನಾಗಿರ್ತಕ್ಕಂಥ ರೈತ ಒಂದ್ ಎಕರೆ, ಏಳು ಎಕರೆ, ಮೂರು ಎಕರೆ ನಾನು ಕೃಷಿ ಮಾಡ್ತೀನಪ್ಪ, ಕೃಷಿ ಪಂಪ್ ಸೆಟ್ಗೆ ನನಗೆ ವಿದ್ಯುತ್.
ನಂಜನಗೂಡು ತಾಲೂಕಿನ ಕುಂದುಕೊರತೆ ಸಭೆಯಲ್ಲಿ ರೈತರ ಬೇಡಿಕೆಯಂತೆ ಅಕ್ರಮ ಸಕ್ರಮ ಯೋಜನೆಯನ್ನು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಹೋರಾಟದ ಫಲವಾಗಿ ಸರ್ಕಾರ ಮತ್ತು ಚೆಸ್ಕಾಂ ಜಾರಿಗೆ ತಂದಿದ್ದರೂ ಕೂಡ ರೈತರಿಗೆ ಹೊರೆಯಾಗುವ ರೀತಿಯಲ್ಲಿ ಸುಮಾರು ಇಪ್ಪತ್ತೆಂಟು ಮೂವತ್ತು ಸಾವಿರ ರೂಪಾಯಿಗಳನ್ನು ಪಂಪ್ಸೆಟ್ಗಳನ್ನು ಸಕ್ರಮ ಮಾಡಲಿಕ್ಕೆ ಇವತ್ತು ಹಣವನ್ನು ಕಟ್ಟಿ ಅಂತೇಳಿ ರೈತರಿಗೆ ದುಬಾರಿ ಆಗ್ತಕ್ಕಂಥ ಕೆಲಸ ಆಗ್ತಾಯಿದೆ. ಈ ಒಂದು ವಿಚಾರವಾಗಿ ಇವತ್ತು ವಿಸ್ತೃತವಾಗಿ ಚರ್ಚೆ ಮಾಡಿ ಏನು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ಇದೆ, ಈ ನಿಗಮವು ರೈತರಿಗೆ ಮೊದಲಿದ್ದಂತೆ ಹದಿನೈದು ಸಾವಿರ ರೂಪಾಯಿ ಅಕ್ರಮ ಸಕ್ರಮ ಯೋಜನೆಯನ್ನು ನೋಂದಾವಣೆ ಮಾಡಿಕೊಂಡು ರೈತರ ಅಕ್ರಮವನ್ನು ಸಂಪರ್ಕವನ್ನು ಸಕ್ರಮ ಮಾಡಬೇಕು ಅಂತಕ್ಕಂಥದ್ದನ್ನ ಒತ್ತಾಯ ಮಾಡ್ತಾ, ಮತ್ತು ರೈತರು ಹಣವನ್ನು ಕಟ್ಟಿಲ್ಲದೆ ಇರತಕ್ಕಂಥ ರೈತರ ಪಂಪ್ಸೆಟ್ಗಳಿಗಿರ್ತಕ್ಕಂಥ ಸಂಪರ್ಕವನ್ನು ಕಳೆದ ಒಂದು ವಾರದಿಂದ ದಿಢೀರ್ ಅಂತೇಳಿ ಸಂಬಂಧಪಟ್ಟಂಥ ಇಲಾಖೆಯ ನೌಕರರು ಅದನ್ನು ಕಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಕೃಷಿಯನ್ನು ಮಾಡಲಿಕ್ಕೋಸ್ಕರ ಹೋಗಿ ಕಬ್ಬು, ಬಾಳೆ, ಶುಂಠಿ, ಅರಿಶಿನ ಇತ್ಯಾದಿ ಮೆಕ್ಕೆಜೋಳ ಎಲ್ಲವನ್ನು ಕೂಡ ನಾಟಿ ಮಾಡಿ ರೈತರು ದಿಢೀರಂತ ಹೋಗಿ ಆ ಸಂಬಂಧಪಟ್ಟಂಥ ಅಧಿಕಾರಿಗಳು ಆ ಸ ಸಂಪರ್ಕವನ್ನು ಕಟ್ ಮಾಡಿದ್ರೆ ಅವ್ರಿಗೆ ಒಂದು ಕಡೆ ವಿದ್ಯುತ್ ಸಮಸ್ಯೆ ಆಗ್ತದೆ, ಮತ್ತು ವಿದ್ಯುತ್ ಇಲ್ಲ ಅಂತೇಳಿ ಆಘಾತವನ್ನು ಉಂಟು ಮಾಡಿಕೊಂಡು ಪರಿತಪಿಸ್ತವಂಥ ಕೆಲಸವನ್ನು ಕೂಡ ಇವತ್ತು ಸೃಷ್ಟಿ ಮಾಡಿದ್ದಾರೆ ಇಲಾಖೆ ಅಧಿಕಾರಿಗಳು ನಂಜನಗೂಡು ತಾಲೂಕು ವ್ಯಾಪ್ತಿ ಒಳಗಡೆ. ಸಂಬಂಧಪಟ್ಟಂಥ ಏನು ಅಕ್ರಮವಾಗಿ ವಿದ್ಯುತ್ತನ್ನು ಬಳಕೆ ಮಾಡ್ತಕ್ಕಂಥವ್ರಿಗೆ ಒಂದು ನೋಟಿಸನ್ನು ಕೂಡ ಕೊಟ್ಟಿಲ್ಲ. ನಿನ್ನೆ ಸದನದಲ್ಲೂ ಕೂಡ ನಿನ್ನೆ ಮೊನ್ನೆಯಿಂದ ಚರ್ಚೆ ಆಗ್ತಾ ಇದೆ. ಅಕ್ರಮ ಸಕ್ರಮ ಯೋಜನೆ ಅಂತಕ್ಕಂಥದ್ದನ್ನು ಸಕ್ರಮ ಮಾಡ್ತಕ್ಕಂಥ ವ್ಯವಸ್ಥೆ ಒಳಗಡೆ ರೈತರಿಗೆ ಕಾಲಾವಕಾಶವನ್ನು ಕೊಡಬೇಕು. ಕಾಲಾವಕಾಶದ ಜೊತೆಗೆ ಅವ್ರಿಗೇನು ಹಣವನ್ನು ಕಟ್ಟಿಸ್ಕೊಳ್ತಕ್ಕಂಥದ್ದಿದೆ ಅದನ್ನು ಹದಿನೈದು ಸಾವಿರ ರೂಪಾಯಿಗೆ ಕಳೆದ ಬಾರಿ ಇದ್ದಂಥ ರೀತಿಯಲ್ಲೇ ಮಾಡ್ಕೋಬೇಕು ಅಂತೇಳಿ ಒತ್ತಾಯಿಸ್ತಾ, ಮತ್ತು ಟಿ ಸಿಗಳು ಸುಟ್ಟೋಯ್ತು ಅಂತ ಹೇಳಿದ್ರೆ ಸುಮಾರು ಆರು ದಿನ ಐದು ದಿನ ಒಂದು ವಾರ ಮಾಡ್ತಕ್ಕಂಥದ್ದು, ಅವ್ರಿಗೆ ಕೊಡ್ತಕ್ಕಂಥದ್ದನ್ನು ಮಂದಗತಿಯಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಇದು ಏನು ಸರ್ಕಾರ ಮತ್ತು ನಿಯಮ ಇದೆ, ಅದು ನಲವತ್ತೆಂಟು ಗಂಟೆ ಒಳಗಡೆ ಅವ್ರಿಗೆ ಟಿ ಸಿಯನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿದೆ, ಅದನ್ನು ಬದಲಾವಣೆ ಮಾಡ್ತಾ ಇಲ್ಲ ಇಲಾಖೆಗಳು. ಭ್ರಷ್ಟಾಚಾರ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಆದರೂ ಕೂಡ ರೈತರ ಹಿತಾಸಕ್ತಿಯಿಂದ ನಾವು ಹೇಳ್ತಾ ಇರ್ತಕ್ಕಂಥದ್ದು ಅಕ್ರಮ ಸಕ್ರಮ ಯೋಜನೆ ಇರ್ತಕ್ಕಂಥದ್ದನ್ನೀಗ ಹದಿನೈದು ಸಾವಿರ ರೂಪಾಯಿ ಕಟ್ಟಿರ್ತಕ್ಕಂಥ ನಿಯಮವನ್ನು ಜಾರಿಗೆ ತರಬೇಕು. ಇಲ್ಲ ಅಂತ ಹೇಳಿದ್ರೆ ಏನಿವತ್ತು ನೀವು ಕಟ್ ಮಾಡಿದಿರಿ ಅದನ್ನು ತಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಹೋಗಿ ಸಂಪರ್ಕವನ್ನು ಕಲ್ಪಿಸ್ತಕ್ಕಂಥ ಕೆಲಸ ಆಗಬೇಕು. ಅದಕ್ಕೆ ಪೂರ್ವಯೋಜಿತವಾಗಿ ಇವತ್ತು ಒಂದು ಚಳುವಳಿನೂ ಕೂಡ ನಿಮ್ಮ ಇಲಾಖೆ ಮುಂದೆ ಎಚ್ಚರಿಕೆ ಕೊಡ್ತಕ್ಕಂಥದ್ದನ್ನು ಮಾಡ್ತೇವೆ. ಜೊತೆಗೆ ಮೈಸೂ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಸಕ್ಕರೆ ಕಾರ್ಖಾನೆಗಳ ವ್ಯಾಪ್ತಿನಲ್ಲಿ ತೂಕದ ಯಂತ್ರ ಹಾಕಬೇಕು ಅಂತೇಳಿ ಸಾಕಷ್ಟು ದಿನದ ಬೇಡಿಕೆ ಆಗ್ತಾ ಇದೆ. ಇನ್ನೂ ಕೂಡ ಸರ್ಕಾರಕ್ಕೆ ಮೊನ್ನೆ ನಾವು ವಿಧಾನಸೌಧ ಚಳುವಳಿಯನ್ನು ಮಾಡಿ ಸಕ್ಕರೆ ಸಚಿವರನ್ನ ಸ್ಥಳಕ್ಕೆ ಫ್ರೀಡಂ ಪಾರ್ಕ್ಗೆ ಕರೆಸಿ ಸಕ್ಕರೆ ಸಚಿವರು ಹೇಳ್ತಾ ಇದ್ದಾರೆ, ನಾವು ಎ ಪಿ ಎಂ ಸಿಯಲ್ಲಿ ಉಚಿತವಾಗಿ ತೂಕ ಮಾಡಿಸಲಿಕ್ಕೆ ಅವಕಾಶ ಮಾಡಿದ್ದೀವಿ ಅಂತೇಳಿ. ನಾವು ಮೊನ್ನೆ ಸಕ್ಕ ಸರ್ಕಾರಕ್ಕೆ ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಸರ್ಕಾರ ಸಕ್ಕರೆ ಕಾರ್ಖಾನೆಗಳ ಮುಂದೆ ತೂಕದ ಯಂತ್ರವನ್ನು ಹಾಕಲೇಬೇಕು. ಯಾಕೆ ಅಂತ ಹೇಳಿದ್ರೆ ರೈತರಿಗೆ ಮೋಸ ಆಗ್ತಾ ಇದೆ. ಒಂದು ಲಾರಿಗೆ ಕನಿಷ್ಠ ಐನೂರಿಂದ ಆರುನೂರು ಕೆ ಜಿವರೆಗೂ ಕೂಡ ತೂಕದಲ್ಲಿ ಮೋಸ ಆಗ್ತಾ ಇದೆ. ನಾವು ಕಾರ್ಖಾನೆ ಕಳ್ತಾ ಇದೆ ಅಂತ ಹೇಳ್ತಾ ಇಲ್ಲ, ಕಾರ್ಖಾನೆಯಲ್ಲಿ ನಾವು ಕಟಿಂಗ್ ಮಾಡಿ ಕಳಿಸಿದಂಥ ಕಬ್ಬು ಒಂದು ದಿನದವರೆಗೂ ಅಲ್ಲಿ ಇಟ್ಕೊಂಡು ಮಾರನೇ ದಿನ ಅವರು ತೂಕ ಮಾಡ್ತಕ್ಕಂಥದ್ರಲ್ಲಿ ಸುಮಾರು ಒಂದು ಲಾರಿಗೆ ಒಂದು ಟನ್ನಷ್ಟು ವ್ಯತ್ಯಾಸ ಬರ್ತಾ ಇದೆ. ಇದು ಸತ್ಯ. ಕಾರ್ಖಾನೆ ಮತ್ತು ಆಡಳಿತ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳವರೆಗೂ ಕೂಡ ಇದು ಗೊತ್ತಿದೆ. ಆದರೆ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕಾರ್ಖಾನೆ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಯಲ್ಲಿ ಆಡಳಿತ ಮಾಡ್ತಾ ಅಧಿಕಾರಿಗಳು ಕೈ ಜೋಡಿಸಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಅನುಮಾನ ಕಾಣ್ತಾ ಇದೆ. ಆ ಕಾರಣಕ್ಕೋಸ್ಕರ ಸಕ್ಕರೆ ಕಾರ್ಖಾನೆಗಳ ಮುಂದೆ ತೂಕದ ಯಂತ್ರವನ್ನು ಹಾಕಲೇಬೇಕು. ಹಾಕ್ತಕ್ಕಂಥದ್ದನ್ನು ಪ್ರಾರಂಭ ಮಾಡಲಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಮತ್ತು ಜಿಲ್ಲಾ ಮಂತ್ರಿಗಳಿಗೆ ನಾವು ಧಿಕ್ಕಾರವನ್ನು ಕೂಗಿ ಹೋರಾಟದ ಮುಖಾಂತರ ತೂಕದ ಯಂತ್ರವನ್ನು ನಾವೇ ಅಳವಡಿಸಬೇಕಾಗ್ತದೆ. ಒಂದು ಕಡೆ ದ್ವಿಪಕ್ಷೀಯ ಒಪ್ಪಂದ ಪತ್ರ ಜಾರಿ ಇಲ್ಲ, ತೂಕದ ಯಂತ್ರ ಆಗ್ತಾ ಇಲ್ಲ. ಮತ್ತೊಂದು ಕಡೆ ಕಟಾವು ಸಾಗಾಣಿಕೆ ಕೂಲಿಯನ್ನು ಮನ ಬಂದಂತೆ ನಿಗದಿ ಮಾಡ್ತಾ ಇದ್ದಾನೆ. ಪ್ರಾರಂಭ ಮಾಡುವಾಗ ಐನೂರು ರೂಪಾಯಿ ನಿಗದಿ ಮಾಡಿದಂಥ ಸಕ್ಕರೆ ಕಾರ್ಖಾನೆ ಇವತ್ತು ಎಂಟುನೂರು ರೂಪಾಯಿ ಒಂಬೈನೂರು ರೂಪಾಯಿಗೆ ನಿಗದಿ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಜ ಮತ್ತು ಡಿಸೆಂಬರ್ಗೆ ಏನಾದ್ರು ಹೋದರೆ ಜನವರಿವರೆಗೆ ಸಾವಿರ ಸಾವಿರದ ನೂರು ರೂಪಾಯಿಗೂ ಕೂಡ ಕಟಿಂಗನ್ನು ಮಾಡ್ತಕ್ಕಂಥದ್ದು ಆಗ್ತಾ ಇದೆ. ಉತ್ತರ ಕರ್ನಾಟಕ ಮತ್ತು ನಮಗೆ ಎರಡು ಸಾವಿರ ರೂಪಾಯಿಗಳು ತೂಕ ಮತ್ತು ಕಟಾವು ಸಾಗಾಣಿಕೆ ಕಾರ್ಖಾನೆಗಳ ಇಳುವರಿಯಿಂದ ಮೋಸ ಆಗ್ತಾ ಇರೋ ಕಾರಣ ಎರಡು ಸಾವಿರ ರೂಪಾಯಿ ಕಡಿಮೆ ಸಿಗ್ತಾ ಇದೆ. ಆ ಕಾರಣಕ್ಕೆ ಜಿಲ್ಲಾಡಳಿತಕ್ಕೆ ನಾವು ಕಳೆದ ಒಂದು ತಿಂಗಳಿಂದ ಸಭೆ ಮಾಡಿದ ಸಂದರ್ಭದಲ್ಲಿ ಹೇಳಿದ್ದೇವೆ, ತೂಕದ ಯಂತ್ರವನ್ನು ಹಾಕಲಿಕ್ಕೆ ಒಂದು ಕ್ರಮವನ್ನು ವಹಿಸಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಇಳುವರಿಯಲ್ಲಿ ಮೋಸ. ಕಳೆದ ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಸಕ್ಕರೆ ಕಾರ್ಖಾನೆ, ಬಣ್ಣಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಇಳುವರಿಯನ್ನು ಹತ್ತೂವರೆ ಪರ್ಸೆಂಟು ಹನ್ನೊಂದು ಪರ್ಸೆಂಟು ತೋರ್ತಾ ಇತ್ತು. ಯಾವಾಗ ಇಳುವರಿ ಆಧಾರದ ಮೇಲೆ ದರವನ್ನು ನಿಗದಿ ಮಾಡ್ತಕ್ಕಂಥದ್ದು ರಂಗರಾಜನ್ ವರದಿ ಮತ್ತು ಎಸ್ ಎ ಪಿ ಕಮಿಟಿ ಮತ್ತು ಕೇಂದ್ರ ಸರ್ಕಾರದ ಎಫ್ ಆರ್ ಪಿ ಮೇಲೆ ಬಂತು. ಆ ಸಂದರ್ಭ ಬಂದ ತಕ್ಷಣವೇ ತಮ್ಮಲ್ಲಿ ಕಾರ್ಖಾನೆಯಲ್ಲಿ ಬರ್ತಕ್ಕಂಥ ಇಳುವರಿಯನ್ನು ಒಂಬತ್ತೂವರೆ ಪರ್ಸೆಂಟ್ಗಿಂತ ಕೆಳಗೆ ಕುಗ್ಗಿಸಿ ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಅಂದರೆ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯಲ್ಲಿರ್ತಕ್ಕಂಥ ಬ್ಯಾಲೆನ್ಸ್ ಶೀಟನ್ನು ಇವತ್ತವರೆಗೂ ಯಾವುದೇ ಜಿಲ್ಲಾಡಳಿತ ಸರ್ಕಾರಕ್ಕೆ ಇವರು ಸಲ್ಲಿಸ್ತಾ ಇಲ್ಲ. ಒಂದು ಕಡೆ ನಮಗೆ ಲಾಭ ಇಲ್ಲ ಅಂತ ತೋರ್ತಾರೆ. ಪ್ರಾರಂಭದಲ್ಲಿ ಬೇರೆ ಬೇರೆ ಕಾರ್ಖಾನೆಗಳು, ಮೆಡಿಕಲ್ ಕಾಲೇಜುಗಳು, ಇವರು ಶೇರ್ ಮಾರ್ಕೆಟಲ್ಲಿ ಬೆಲೆ ಆಗ್ತಕ್ಕಂಥದ್ದು, ಸಕ್ಕರೆಯನ್ನು ಮಾರಾಟ ಮಾಡ್ತಕ್ಕಂಥದ್ದು ಎಲ್ಲವೂ ಇದೆ. ಆದರೆ ಉಪ ಉತ್ಪನ್ನಗಳ ಲಾಭವನ್ನೇ ಸಕ್ಕರೆ ಕಾರ್ಖಾನೆಗಳು ಕೊಡ್ತಾ ಇಲ್ಲ. ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ಏನಿವತ್ತು ಹತ್ತೂವರೆ ಪರ್ಸೆಂಟ್ಗೆ ಇಳುವರಿಯನ್ನು ನಿಗದಿ ಮಾಡಿದಿರಿ, ಅದನ್ನು ಒಂಬತ್ತು ಪರ್ಸೆಂಟ್ಗೆ ನಿಗದಿ ಮಾಡಬೇಕು ಅಂತೇಳಿ ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ನಾವು ಇವತ್ತು ಸಕ್ಕರೆ ಕಾರ್ಖಾನೆಗಳು ಮಾಡ್ತಕ್ಕಂಥ ಮೋಸದ ವಿರುದ್ಧವಾಗಿ ಚರ್ಚೆಯನ್ನು ಮಾಡಿ, ಜೊತೆಗೆ ಜಿಲ್ಲಾಡಳಿತ ಏನಾದರೂ ಇದ್ರ ಬಗ್ಗೆ ಸಮರ್ಪಕವಾದ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ರೈತರು ಮತ್ತು ಕಬ್ಬು ಬೆಳೆಗಾರರು ಎಲ್ಲರೂ ಸೇರಿ ಅಹೋರಾತ್ರಿ ಧರಣಿಯನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹಮ್ಮಿಕೋಬೇಕಾಗ್ತದೆ. ಅದಕ್ಕೆ ಒಂದು ತಿಂಗಳ ಕಾಲಾವಕಾಶ ಗಡುವನ್ನು ಕೊಡ್ತಾ ಇದ್ದೇವೆ. ಸಂಬಂಧಪಟ್ಟಂಥ ಜಿಲ್ಲಾಡಳಿತ, ಜಿಲ್ಲಾ ಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರದಲ್ಲೇ ಈ ರೀತಿ ಅನ್ಯಾಯ ನಡೀತಿದೆ ಅಂತ ಹೇಳಿದ್ರೆ ಇನ್ನೆಲ್ಲಿ ನ್ಯಾಯ ಸಿಗ್ತದೆ ರೈತರಿಗೆ? ಇನ್ಯಾರಿಗೆ ನ್ಯಾಯ ಕೊಡಿಸ್ತಾರೆ ಇವರು? ಇದರಲ್ಲಿ ಮುಖ್ಯಮಂತ್ರಿಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ತಕ್ಷಣ ಇದರ ಬಗ್ಗೆ ಗಮನ ಹರಿಸಬೇಕು. ಗಮನ ಹರಿಸಿ ಎಲ್ಲೆಲ್ಲಿ ಮೋಸ ಆಗ್ತದೆ ಅದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತ ಹೇಳಿದ್ರೆ ಹೋರಾಟದ ಮುಖಾಂತರ ನಾವು ಹಕ್ಕನ್ನು ಪಡಿಬೇಕಾಗ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನನ್ನ ಹೆಸರು ಹಳ್ಳಿಕೆರೆಹುಂಡಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ.
ಏನಿದೆ ಗೊತ್ತಲ್ಲ, ಝೂಮ್ ಔಟ್ ಮಾಡಿ ನಮ್ಮ ಮನೆ ಬಂದಿಲ್ಲ ಅಂತಂದ್ರೆ ನಮ್ಗೆ ಗೊತ್ತಿಲ್ಲ.
ಇವತ್ತು ಆಸ್ಪತ್ರೆ ಕರ್ಕೊಂಡು ಹೋಗಿದ್ದೆ ದೇವಣ್ಣನ.
ಇವೆಲ್ಲ ಇವೆಲ್ಲ ಸಾಮಾನ್ಯ ಕಾಣಿಸ್ಬೇಕು. ನೋಡಿಲ್ಲ ನಾನು ಎಷ್ಟು.
ಕೇಂದ್ರ ಸರ್ಕಾರ ಕಳೆದ ಎರಡು ದಿನಗಳ ಹಿಂದೆ ಆನ್ಲೈನ್ ಗೇಮ್ ನಿಷೇಧ ನಿಷೇಧವನ್ನು ಮಾಡ್ತಕ್ಕಂಥ, ಯಾವುದೇ ಹಣವನ್ನು ಇಟ್ಟು ಮೊಬೈಲ್ಗಳಲ್ಲಿ ಆ್ಯಪ್ಗಳ ಮುಖಾಂತರ ಗೇಮ್ ಆಟವನ್ನು ಆಡ್ತಕ್ಕಂಥದ್ದನ್ನು ಎರಡು ಸಾವಿರದ ಇಪ್ಪತ್ತೈದು ಆನ್ಲೈನ್ ಗೇಮ್ ನಿಷೇಧವನ್ನು ಮಾಡಿರ್ತಕ್ಕಂಥದ್ದು ಕರ್ನಾಟಕದ ರಾಜ್ಯದ ರೈತರ ಪರವಾಗಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಸ್ವಾಗತವನ್ನು ಕೋರ್ತಾ, ಜೊತೆಗೆ ಕೇಂದ್ರ ಸರ್ಕಾರ ನಿನ್ನೆ ಆದೇಶ ಮಾಡಿರ್ತಕ್ಕಂಥ ನಿರ್ಬಂಧದ ಜೊತೆಗೆ ಈ ಒಂದು ಆ್ಯಪ್ ಮೂಲಕ ಹಣವು ಎಲ್ಲಿಂದ ಬರ್ತಾ ಇತ್ತು, ಯಾರ್ಯಾರು ಹಣವನ್ನು ಇನ್ವೆಸ್ಟ್ ಮಾಡ್ತಾ ಇದ್ರು, ಇದ್ರ ಬಗ್ಗೆ ಒಂದು ಸೂಕ್ತವಾದ ತನಿಖೆ ಆಗಬೇಕು. ಯಾಕೆ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ಹೇಳ್ತಾ ಇರ್ತಕ್ಕಂಥ ನಿಯಮ ಮತ್ತು ಅಂಕಿಅಂಶಗಳ ಪ್ರಕಾರ ಸುಮಾರು ಐವತ್ತು ಕೋಟಿಗೂ ಹೆಚ್ಚು ಜನ ಇದರಲ್ಲಿ ಈ ಚಟಕ್ಕೆ ಬಲಿಯಾಗಿದ್ರು ಅಂತ ಒಂದು ಕಡೆ ಹೇಳ್ತಾ ಇದೆ. ಮತ್ತೊಂದು ಕಡೆ ಹೇಳ್ತಾ ಇದೆ ಇಪ್ಪತ್ತೈದು ಸಾವಿರ ಕೋಟಿಗೂ ಹೆಚ್ಚು ವ್ಯವಹಾರ ನಡೆದಿದೆ ಅಂತೇಳಿ. ಅಂದರೆ ಭಾರತ ದೇಶದ ಐವತ್ತು ಪರ್ಸೆಂಟ್ ಜನ ಈ ಒಂದು ಮೊಬೈಲ್ ಗೇಮ್ ಆಟದಲ್ಲಿ ಚಟವಾಗಿ ಬಲಿಯಾಗಿ ಹಣವನ್ನು ಕಳ್ಕೊಂಡಿದ್ದಾರೆ. ಬಡವರು, ಕೂಲಿ ಕಾರ್ಮಿಕರು, ರೈತರು, ಅಧಿಕಾರಿ ವರ್ಗದವರು, ರಾಜಕಾರಣಿ ಮಕ್ಕಳು ಕೂಡ ಸಹಿತವಾಗಿ ಇದರಲ್ಲಿ ಹಣವನ್ನು ತೊಡಗಿಸಿ ಹಣವನ್ನು ಕಳ್ಕೊಂಡು ಬೀದಿ ಪಾಲಾಗಿ ಆತ್ಮಹತ್ಯೆ ಹಾದಿಯನ್ನು ಹಿಡಿದು ಪ್ರಾಣವನ್ನು ಕಳ್ಕೊಳ್ತಿರ್ತಕ್ಕಂಥದ್ದು ಗ್ರಾಮೀಣ ಭಾಗದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲೂ ಕೂಡ ಕಂಡಿದೆ. ಆ ಒಂದು ಕಾರಣಕ್ಕೋಸ್ಕರವಾಗಿ ಈ ಏನು ಹಣದ ವ್ಯವಹಾರ ನಡೆದಿದೆ, ಈ ವ್ಯವಹಾರ ನಡೆದಿರ್ತಕ್ಕಂಥದ್ದನ್ನು ಕೇಂದ್ರದ ಹಣಕಾಸು ತನಿಖಾ ಸಂಸ್ಥೆಗಳ ಮುಖಾಂತರ ಇದೊಂದು ಸೂಕ್ತ ತನಿಖೆ ಆಗಬೇಕು. ಏನಿವತ್ತು ನೀವು ನಿರ್ಬಂಧ ಹೇರಿರ್ತಕ್ಕಂಥ ಆ್ಯಪ್ಗಳ ಮುಖಾಂತರ ನಿರ್ಬಂಧ ಹೇರಿರ್ತಕ್ಕಂಥದ್ರ ಜೊತೆಗೆ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮುಖಾಂತರ ಒಂದು ತನಿಖಾ ಆಯೋಗವನ್ನು ನೇಮಕ ಮಾಡಿ ಎಲ್ಲೆಲ್ಲಿ ಹಣವನ್ನು ಹೂಡಿಕೆ ಮಾಡಿ ಯಾರ್ಯಾರು ಇದನ್ನು ಹಣವನ್ನು ಬಳಕೆ ಮಾಡಿದರೆ, ಯಾರ್ಯಾರಿಗೆ ಹಣ ವರ್ಗಾವಣೆ ಆಗಿದೆ, ಯಾವ ಯಾವ ದೇಶಗಳಿಗೆ, ಯಾವ ಯಾವ ರಾಜ್ಯದ ರಾಜಕಾರಣಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತಕ್ಕಂಥದ್ದನ್ನು ವಿಸ್ತೃತವಾಗಿ ಒಂದು ತನಿಖಾ ಆಯೋಗದ ಮುಖಾಂತರ ವರದಿಯನ್ನು ತಯಾರು ಮಾಡಿ ಬಿಡುಗಡೆ ಮಾಡಿದ್ರೆ ಇಲ್ಲಿ ಬಡವರು, ಶ್ರಮಿಕರು, ಕಾರ್ಮಿಕರ ಮಕ್ಕಳ ಹಣ ಇಲ್ಲಿ ದುರುಪಯೋಗ ಆಗಿರ್ತಕ್ಕಂಥದ್ದು. ಈ ಹಣವನ್ನು ಎಲ್ಲವೂ ಹಣವು ವರ್ಗಾವಣೆ ಆಗಿರ್ತಕ್ಕಂಥದ್ದು. ಏನು ಇವತ್ತು ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ Bhima app, U P I app ಮುಖಾಂತರ ನಿಮ್ಮ ಮೊಬೈಲ್ ಡಿಜಿಟಲ್ ಮುಖಾಂತರನೇ ಈ ಹಣ ವರ್ಗಾವಣೆ ಆಗಿರ್ತಕ್ಕಂಥದ್ದು. ಆ ಕಾರಣಕ್ಕೆ ಎಲ್ಲವೂ ಟ್ರಾನ್ಸ್ಪರೆನ್ಸಿಯಾಗಿ ಇದೆ, ಎಲ್ಲವೂ ಮೇಲ್ನೋಟಕ್ಕೆ ನಿಮಗೆ ಕಾಣ್ತಾ ಇದೆ. ಆ ಕಾರಣದಿಂದ ಇದರ ವಹಿವಾಟಿನ ವ್ಯವಹಾರವನ್ನು ಸಂಪೂರ್ಣ ತನಿಖೆಯನ್ನು ಮಾಡಬೇಕು. ಇ ಡಿ ಮುಖಾಂತರ ತನಿಖೆ ಮಾಡಿಸಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಒಂದು ಕಮಿಟಿಯನ್ನು ಮಾಡಿ ಅದರಲ್ಲಿ ವರದಿಯನ್ನು ತಯಾರು ಮಾಡಿದ್ರೆ ಅನುಕೂಲ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಈ ಹಣವನ್ನು ಯಾರ್ಯಾರು ಇದರಲ್ಲಿ ದುರುಪಯೋಗ ಮಾಡಿದ್ದಾರೆ, ಅದನ್ನು ಯಾರು ಇದರಲ್ಲಿ ಡಿಸೀಸ್ ಆಗಿ ಮೋಸ ಹೋಗಿದ್ದಾರೆ ಅವ್ರಿಗೆ ವಾಪಸ್ ಕೊಡಿಸ್ತಕ್ಕಂಥದ್ದಾಗಬೇಕು. ಮತ್ತೆ ಈ ನಿರ್ಬಂಧ ಏರಿದ ಮೇಲೆ ರೈತ ಮಕ್ಕಳಾಗೋದು ಸಾರ್ವಜನಿಕರ ಮೇಲೆ ಯಾವ ಕಂಪನಿಗಳು ಮತ್ತು ಯಾರು ಮೊಬೈಲ್ ಆಧಾರದ ಮೇಲೆ ಮೊಬೈಲ್ ನಂಬರಲ್ಲಿ ಸಾಲವನ್ನು ಕೊಟ್ಟಿದ್ದಾರೆ ಅವರು ಅವರಿಗೆ ಕರೆ ಮಾಡಿ ಫೋನಲ್ಲಿ ದುಡ್ಡನ್ನು ಕಳಿಸು, ಆನ್ಲೈನ್ ಮುಖಾಂತರ ನಮಗೆ ಪೇಮೆಂಟ್ ಮಾಡುವಂತಕ್ಕಂಥ ಧಮಕಿ ಆಗ್ತಕ್ಕಂಥ ಕೆಲಸಗಳು ಕೂಡ ಅಲ್ಲಲ್ಲಿ ನಡೀತಾ ಇದೆ. ಇದರಲ್ಲಿ ಬೆದರಿಕೆ ಒಡ್ಡಿ ಮಾನ ಮರ್ಯಾದೆಗಂಜಿ ಕೆಲವು ಜನ ಲಕ್ಷಾಂತರ ರೂಪಾಯಿ ಮತ್ತು ಬೆಟ್ಟಿಂಗ್ ದಂಧೆಯಲ್ಲಿ ನನ್ನ ಮಗ ಭಾಗವಹಿಸಿದೆ ಅಂತೇಳಿ ಹೊರಗಡೆ ಹೇಳೋಕ್ಕಾಗದೇನೆ ಕುಟುಂಬದಲ್ಲಿ ವಿರಸಗಳು, ಜಗಳಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಮಕ್ಕಳು ಆತ್ಮಹತ್ಯೆ ಅದನ್ನೇ ಹಿಡಿತಾ ಇದ್ದಾರೆ. ಅವ್ರಿಗೆ ಸಾಲವನ್ನು ತೀರಿಸಬೇಕು ಅಂತಕ್ಕಂಥ ಒತ್ತಡ ಸೃಷ್ಟಿಯಾಗಿ ಸಾರ್ವಜನಿಕರ ಜೀವನದಲ್ಲಿ ಗೊಂದಲ ಸೃಷ್ಟಿಯಾಗ್ತಾ ಇದೆ. ಇವೆಲ್ಲ ನಿವಾರಣೆ ಆಗಬೇಕು ಅಂತ ಹೇಳಿದ್ರೆ ಏನು ಆ್ಯಪನ್ನು ನಿರ್ಬಂಧ ಮಾಡಿದಿರಿ, ಅದೇ ರೀತಿ ಇಂತಹ ಆ್ಯಪ್ಗಳ ಮುಖಾಂತರ ಪಡೆದಿರ್ತಕ್ಕಂಥ ಎಲ್ಲ ಸಾಲಗಳನ್ನು ಕೂಡ ಯಾರು ವಸೂಲಿಗೆ ಮುಂದಾಗಬಾರ್ದು, ಗೂಂಡಾಗಿರಿ ಮಾಡಬಾರ್ದು, ಫೋನಲ್ಲಿ ಅದನ್ನು ಕರೆ ಮಾಡಬಾರ್ದು ಅಂತಕ್ಕಂಥ ಆದೇಶವನ್ನು ಕೇಂದ್ರ ಸರ್ಕಾರ ಮಾಡಬೇಕಾಗ್ತದೆ. ಜೊತೆಗೆ ಏನು ಈ ಒಂದು ಆ್ಯಪ್ ಮುಖಾಂತರ ಹಣವನ್ನು ಮೋಹಕ ರೀತಿಯಲ್ಲಿ ಸಂಗ್ರಹ ಮಾಡಲಿಕ್ಕೋಸ್ಕರವಾಗಿ ಜಾಹೀರಾತನ್ನು ಕೊಟ್ಟಂತೆ ಕೆಲವೊಂದು ಪ್ರಮುಖ ವ್ಯಕ್ತಿಗಳಿದ್ದಾರೆ. ಅಂಥ ಪ್ರಮುಖ ವ್ಯಕ್ತಿಗಳಿಗೆ ಕೊಟ್ಟಿರ್ತಕ್ಕಂಥ ಹಣವನ್ನು ಕೇಂದ್ರ ಸರ್ಕಾರ ತಕ್ಷಣ ವಜಾ ಮಾಡಿ ಆ ಹಣವನ್ನು ಮುಟ್ಗೋಲು ಹಾಕೋಬೇಕು. ಯಾಕೆ ಅಂತ ಹೇಳಿದ್ರೆ ಈ ಕಂಪ್ನಿಗಳಿಂದ ಕೊಟ್ಟಿರ್ತಕ್ಕಂಥ ಹಣ ಎಲ್ಲವೂ ಸಾರ್ವಜನಿಕರು ಕೇಂದ್ರ ಸರ್ಕಾರದ ನಿರ್ಧಾರದಂತೆಯೇ ಕೇಂದ್ರ ಸರ್ಕಾರ ಹೇಳಿರುವ ರೀತಿಯಲ್ಲೇ ಇದು ಒಂದು ಚಟ, ಈ ಗೇಮ್ ಅಂತಕ್ಕಂಥದ್ದು ಬಲಿಯಾಗ್ತಕ್ಕಂಥದ್ದಾಗ್ತಾ ಇದೆ. ಮೋಸದ ಜಾಲ ಅಂತಕ್ಕಂಥದ್ದು ಗೊತ್ತಿರೋದ್ರಿಂದ ಇಂಥ ಮೋಸದ ಜಾಲದ ಹಣವನ್ನು ಯಾರ್ಯಾರು ಜಾಹೀರಾತು ನೀಡಿ ಪಡೆದಿದ್ದಾರೆ ಅವರ ಹಣವನ್ನು ತಕ್ಷಣ ಸರ್ಕಾರ ವಶಪಡಿಸ್ಕೋಬೇಕು. ವಶಪಡಿಸ್ಕೊಂಡು ಯಾರ್ಯಾರಿಗೆ ಇದರಲ್ಲಿ ಮೋಸವಾಗಿದೆ ಅವ್ರಿಗೆ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೇವೆ. ನನ್ನ ಹೆಸರು ಹಳ್ಳಿಕೆರೆಹುಂಡಿ ಭಾಗ್ಯರಾಜ್. ನನ್ನ ಹೆಸರು ಹಳ್ಳಿಕೆರೆಹುಂಡಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರು.